ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಕಾಸಿನ ಹಾರಗಳನ್ನ ತೋರಿಸ್ತಾ ಇದ್ದೀನಿ. ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಕೇವಲ 30 ಗ್ರಾಮಿಂದ 80-85 ಗ್ರಾಮ್ಸಲ್ಲಿ ಇರುವಂತಹ ಕಲೆಕ್ಷನ್ಸ್ಗಳು ಎಷ್ಟು ಗ್ರಾಮ್ಸ್ ಇದೆ ಅನ್ನೋದು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ welcome back to my channel Day with me Kannada. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಈ ಕಾಸಿನ ಹಾರ ನೋಡಿ, ತುಂಬಾ ಗ್ರ್ಯಾಂಡ್ ಆಗಿದೆ. ಇದು ಬಂದು ನಿಮಗೆ 57, 57 ಗ್ರಾಮ್ಸಲ್ಲಿ ಸಿಗುವಂತಹ ಕಾಸಿನ ಹಾರ. ಲಕ್ಷ್ಮೀ ದೇವಿ ಮತ್ತು ಅದಕ್ಕೆ ಕಾಸು ಅಟ್ಯಾಚ್ ಮಾಡಿದ್ದಾರೆ. ನೆಕ್ಸ್ಟ್ ಕೇವಲ ಕಂಪ್ಲೀಟಾಗಿ ಬಂದು ಒತ್ತು ಕಾಸು ಡಿಸೈನಲ್ಲಿ ಇರುವಂಥದ್ದು, ಅಂದರೆ ಒನ್ ಬೈ ಒನ್ ಪ್ಲೇಸ್ ಮಾಡಿದ್ದಾರೆ. ಇದು ಬಂದು ನಿಮಗೆ 36 ಗ್ರಾಮ್ಸಲ್ಲಿ ಸಿಗ್ತಿರುವಂತಹ ಕಾಸಿನ ಹಾರ. ತುಂಬಾ ಸಿಂಪಲ್ ಆಗಿದೆ. ನನಗೆ ಸಿಂಪಲ್ ಡಿಸೈನಲ್ಲಿ ಕಾಸಿನ ಸರ ಬೇಕು ಅಂತ ಹೇಳೋರು ಈ ರೀತಿ ನೀವು 30 ಗ್ರಾಮ್ಸಲ್ಲಿ ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ಒನ್ನು ಇದು ನೋಡಿ, ಪೆಂಡೆಂಟ್ ಲಕ್ಷ್ಮೀದೇವಿ ಲಾಕೆಟ್ ಬಂದಿದೆ. ಇದು ಬಂದು 45 ಗ್ರಾಮ್ಸಲ್ಲಿ ಇರುವಂಥದ್ದು. ನಿಮಗೆ ಬೇಡ ಅಂತ ಹೇಳಿದ್ರೆ ಲಾಕೆಟ್ಗಳನ್ನ, ಅಂದರೆ ಡಿಟ್ಯಾಚಬಲ್ ಇರುತ್ತೆ, ಅಂದರೆ ಲಾಕೆಟ್ಗಳನ್ನ ತೆಗ್ದು ಹಾಕುವಂತಹ ಫೆಸಿಲಿಟಿ ಕೂಡ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಡಿಟ್ಯಾಚಬಲ್ ಪೆಂಡೆಂಟ್ ಅವರು ತೋರಿಸ್ತಾ ಇದ್ದಾರೆ ಯಾವ ರೀತಿ ತೆಗೆಯೋದು ಅಂತ. ನೀವು ಇದನ್ನು ವಡ್ಡಾನಮ್ ಥರನಾದರೂ ಹಾಕೋಬೋದು. ಅಂದರೆ ಇವಾಗ ಸಣ್ಣ ಮಕ್ಕಳಿರ್ತಾರೆ, ಅವರಿಗೆ ಇದನ್ನು ಸೊಂಟದ ಡಾಬ್ ಥರನೂ ನೀವು ಯೂಸ್ ಮಾಡ್ಬೋದು. ಅಥವಾ ಪೆಂಡೆಂಟ್ನ ನೀವು ತೆಗೆದು ಬೇರೆ ನಿಮ್ಮದು ಜ್ಯುವೆಲರಿ ಇದೆ ಅಂತ ಹೇಳಿದ್ರೆ ಅದಕ್ಕೂ ಕೂಡ ನೀವು ಹಾಕ್ಬೋದು. ಇಲ್ಲಿ ನೋಡಿ, ಅದನ್ನು ಲಾಂಗ್ ಹಾರನ ನೀವು ತಲೆಗೆ ಹೇರ್ ಆಕ್ಸೆಸರಿ ಥರನೂ ಹಾಕ್ಬೋದು. ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ. ಅಥವಾ ಚಿಕ್ಕ ಮಕ್ಕಳಿಗೆ ಬಂದು ನೀವು ಇದನ್ನು ಕೂಡ ಹಾಕ್ಬೋದು. ಅಥವಾ ಎರಡೂ ಕೂಡ ತೆಗೆದು ನೀವು, ಅಂದರೆ ರೀಪ್ಲೇಸ್ಮೆಂಟ್ ಥರ ನೀವು ಡಿಫ್ರೆಂಟಾಗಿ ಕೂಡ ಕಾಸಿನ ನೆಕ್ಲೆಸ್ ಥರನಾದರೂ ಯೂಸ್ ಮಾಡ್ಬೋದು. ಇದು ನೋಡಿ, 46 ಗ್ರಾಮ್ಸಲ್ಲಿ ಇರುವಂತಹ ಕಾಸಿನ ಲಾಂಗ್ ಹಾರ ತುಂಬಾ ಚೆನ್ನಾಗಿದೆ ಇದು ಕೂಡ. ಇದೆಲ್ಲ ಇವತ್ತಿನ ಈ ಕಲೆಕ್ಷನ್ಸ್ ಏನು ತೋರಿಸ್ತಾ ಇದ್ದೀನಿ, ಇದೆಲ್ಲ ಬಂದು ಸುಹಾಸ್ ಜ್ಯುವೆಲರ್ಸ್ ಇಲ್ಲಿ ಅವೈಲೇಬಲ್ ಇರುವಂಥದ್ದು. ಖಮ್ಮಮ್ಮಲ್ಲಿ ಇರುವಂತಹ ಜ್ಯುವೆಲರಿ ಶಾಪ್. ತುಂಬಾ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ. ಇದು ನೋಡಿ, ಆ್ಯಂಟಿಕ್ ಫಿನಿಶಲ್ಲಿ ಇರುವಂಥದ್ದು, ತುಂಬಾ ಚೆನ್ನಾಗಿದೆ ಡಿಸೈನ್ ಬಂದು. ಕೇವಲ 55 ಗ್ರಾಮ್ಸಲ್ಲಿ ಸಿಗ್ತಿರುವಂತಹ ಡಿಸೈನ್ಸ್ಗಳು. ಇದು ಕೂಡ ಅಷ್ಟೇ, ಪಿಕಾಕ್ ಡಿಸೈನಲ್ಲಿ ಮತ್ತು ಪಿಕಾಕ್ ಕೆಳಗಡೆ ಲಕ್ಷ್ಮೀದೇವಿ ಡಿಸೈನಲ್ಲಿ ಇರುವಂತಹ ಕಾಸಿನ ಸರ ತುಂಬಾ ಚೆನ್ನಾಗಿದೆ. ಇದು ಬಂದು 71 ಗ್ರಾಮ್ಸಲ್ಲಿ ಇರುವಂಥದ್ದು. ನೀವು ನೋಡ್ತಾ ಇರ್ಬೋದು, ಡಿಸೈನ್ಸ್ಗಳು ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಆ್ಯಂಟಿಕ್ ಫಿನಿಶಲ್ಲಿ ಇರುವಂಥದ್ದು. ಇದು ಡಿಸೈನ್ ಸ್ವಲ್ಪ ಯೂನಿಕ್ ಆಗಿದೆ. ಆದಷ್ಟು ಈ ಜ್ಯುವೆಲರಿ ಶಾಪಲ್ಲಿ ಏನೇನು ಹೇಳ್ತೀನಿ ಅಂತ ಹೇಳಿದ್ರೆ, ತುಂಬಾ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ. ನೋಡಲಿಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುವಂತಹ ಕಲೆಕ್ಷನ್ಸ್ ಇದೆ ಅಂತಲೇ ಹೇಳ್ಬೋದು. ಇದು ಕೂಡ ಅಷ್ಟೇ, ನೀವು ನೋಡ್ತಾ ಇರ್ಬೋದು, 92 ಗ್ರಾಮ್ಸಲ್ಲಿ ಇರುವಂತಹ ಲಾಂಗ್ ಹಾರ ಇದು ಬಂದು.
ಓಕೆ, ಇವತ್ತಿನ ಈ ಕಾಸಿನ ಲಾಂಗ್ ಹಾರ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಕಲೆಕ್ಷನ್ಸ್ ಅಂತ ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ. ನನ್ನ ನೆಕ್ಸ್ಟ್ ವಿಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, bye bye, thanks for watching. ನಿಮಗೆ ಯಾವ ರೀತಿಯ ಕಲೆಕ್ಷನ್ಸ್ ಬೇಕು ಅನ್ನೋದು ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ. ನಾನು ಖಂಡಿತ ನನ್ನ ನೆಕ್ಸ್ಟ್ ವಿಡಿಯೋಗಳಲ್ಲಿ ಆ ರೀತಿಯ ಕಲೆಕ್ಷನ್ಸ್ಗಳನ್ನ ಮಾಡ್ತೀನಿ.